ಮೊದಲನೇದಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಆದೇಶ ಮಾಡಿರುವ ಹಾಗೆ ಶೇಕಡ ಅರವತ್ತರಷ್ಟು ಕಡ್ಡಾಯವಾಗಿ ನಾಮಫಲಕಗಳನ್ನು ಹಾಕಲೇಬೇಕು. ಮತ್ತು ನನ್ನ ನೆಲ ನನ್ನ ಉದ್ಯೋಗದ ಹಕ್ಕು ಅನ್ನೋ ಉದ್ದೇ ಉದ್ದೇಶದಿಂದ ಕನ್ನಡಿಗರಿಗೆ ಉದ್ಯೋಗ ಸಿಗುವ ನಿಟ್ಟಿನಲ್ಲಿ, ಯಾಕಂದರೆ ಸಾಕಷ್ಟು ಕಾರ್ಖಾನೆಗಳು ಮತ್ತು ಬ್ಯಾಂಕ್ಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡವನ್ನು ಬಳಕೆಗೆ ತರಬೇಕು. ಇದು ನಮ್ಮ ಹಕ್ಕು, ನಮ್ಮ ಭಾಷೆ. ನಾವು ಕನ್ನಡಿಗರು ಪ್ರೀತಿ ಪ್ರಿಯರು, ಶಾಂತಿ ಪ್ರಿಯರು, ಆದರೆ ಕ್ರಾಂತಿ ಪ್ರಿಯರೂ ಸಹ ಹೌದು. ಯಾಕಂದರೆ ನಮ್ಮನ್ನು ಕೆರಳಿಸಿದಷ್ಟು ಕೆರಳಿಸೋಷ್ಟು ಜಾಸ್ತಿ ದೊಡ್ಡ ಮಟ್ಟದ ಒಂದು ನಷ್ಟವನ್ನು ಸರ್ಕಾರ ತಂದು ಕೊಡಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ, ನಮ್ಮ ಉದ್ದೇಶ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕನ್ನಡಿಗೋಸ್ಕರ ಓಸ್ಕರ ನೀವು ಸರ್ಕಾರವನ್ನು ನಡೆಸಬೇಕು ಹೊರತು ಬೇರೆ ಉತ್ತರ ಭಾರತದ ಉತ್ತರ ಭಾರತದ ಏನಿಲ್ಲಿ ಬಿಸ್ನೆಸ್ ಮಾಡ್ಕೊಳಕ್ಕೆ ಬಂದಿದ್ದಾರೆ, ಅವ್ರು ವ್ಯಾಪಾರಸ್ಥರು ಮಾಡಕ್ಕೆ ಉದ್ಯಮ ಮಾಡ್ಕೊಂಡಿದ್ದಾರೆ, ಅವರನ್ನು ಓಲೈಕೆ ಮಾಡಲಿಕ್ಕೆ ನೀವು ಇಲ್ಲಿ ಸರ್ಕಾರವನ್ನು ನಡೆಸ್ತಾ ಇಲ್ಲ. ನಿಮಗೆ ಅಧಿಕಾರವನ್ನು ಕೊಟ್ಟಿರೋದು ಕನ್ನಡಿಗರು. ಕನ್ನಡ ಕನ್ನಡಿಗರು ಕನ್ನಡಿಗರು ನೀವು ಓಟ್ ಹಾಕಿಲ್ಲ ಅಂತಂದ್ರೆ ಉತ್ತರ ಭಾರತದವ್ರು ಬಂದು ಓಟ್ ಹಾಕಿ ಏನಾದ್ರು ಗೆಲ್ಸಿದಾರ, ಅಧಿಕಾರ ಕೊಟ್ಟಿದ್ದಾರಾ? ಅದನ್ನ ಅದಕ್ಕೆ ಅದೇ ಉದ್ದೇಶಕ್ಕೋಸ್ಕರ ಇವತ್ತು ಕನ್ನಡಿಗರಿಗೆ ಉದ್ಯೋಗ, ಆಮೇಲೆ ಕನ್ನಡಿಗರಿಗೆ ಉದ್ಯಮನೂ ಸಿಗಬೇಕು. ಈಗ ಹಲವು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಡಿ ಸಿ ಕಚೇರಿ ಇದು ಸರ್ಕಾರಕ್ಕೆ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಡಿ ಸಿ ಕಚೇರಿಗೆ ಮುಂಭಾಗ ಹೋಗ್ತಾ ಇದ್ದೇವೆ. ಈ ಕಚೇರಿಗೆ ಹೋಗೋ ಮುಖಾಂತರ ಇನ್ನೂ ಸಾಕಷ್ಟು ನಾಯಕರುಗಳು ಬರ್ತಾ ಇದ್ದಾರೆ. ಇನ್ನೂ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಲ್ರೆಡಿ ರೀಚ್ ಆಗ್ತಾರೆ. ಎಲ್ಲ ನಾಯಕರುಗಳು ಈ ಒಬ್ಬರ ನೇತೃತ್ವ ಅನ್ನೋದಕ್ಕಿಂತ ನಾಯಕರುಗಳ ಎಲ್ಲ ನೇತೃತ್ವದಿಂದ ಈ ಜಾಥವನ್ನು ಸಕ್ಸಸ್ ಮಾಡಬೇಕು, ಇದನ್ನು ಯಶಸ್ವಿಗೊಳಿಸ್ಬೇಕು, ಈ ಜಾಥದ ಮುಖಾಂತರ ಸರ್ಕಾರದ ಗಮನವನ್ನು ಸೆಳಿಬೇಕು ಅಂತ ಉದ್ದೇಶದಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಈ ಹೋರಾಟಕ್ಕೆ ನೇತೃತ್ವವನ್ನು ತಗೊಂಡು ಸಾಕಷ್ಟು ಸಂಘ ಸಂಸ್ಥೆಗಳು ಬಂದಿದೆ, ಇನ್ನು ಬರ್ತಾರೂ ಇದ್ದಾರೆ. ಅವ್ರಿಗೆಲ್ಲ ಅವರೆಲ್ಲರ ಬೆಂಬಲದಿಂದ ಸಹ ಯಶಸ್ವಿಯಾಗಿ ಯಶಸ್ವಿಯಾಗಿ ಈ ಜಾಥವನ್ನು ನಾವು ಹಮ್ಮಿಕೊತಾ ಇದ್ದೇವೆ.
ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅನಾಥ ಪರಿಸ್ಥಿತಿಯಲ್ಲಿದೆ. ಇದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನಮ್ಮ ಕನ್ನಡಿಗರೇ. ಅಂದರೆ ಕನ್ನಡಿಗರ ಔದಾರ್ಯ ಅನ್ನೋದೇನಿದೆಯೋ ಈ ಔದಾರ್ಯತೆಯೇ ನಮಗೆ ಇವತ್ತು ಕಂಟಕವಾಗಿ ಕಾಡ್ತಾ ಇದೆ. ನೋಡಿ, ಇವತ್ತು ನಮ್ಮನ್ನು ಆಳ್ತಕ್ಕಂಥವ್ರು, ನಮ್ಮನ್ನು ಆಳ್ತಕ್ಕಂತಹ ರಾಜಕಾರಣಿಗಳು, ಪ್ರಭುಗಳು, ಅದು ಯಾವುದೇ ಪಕ್ಷ ಇರಲಿ, ಇಲ್ಲಿವರೆಗೆ ನಮ್ಮನ್ನು ಆಳ್ಕ ಬಂದಿರತಕ್ಕಂಥವರೆಲ್ಲರೂ ಕೂಡ ಕನ್ನಡಕ್ಕೆ ದ್ರೋಹ ಬಗೆದಿದ್ದಾರೆ. ಬದ್ಧತೆ ಇಲ್ಲ. ಯಾವುದೇ ವಿಚಾರದಲ್ಲೂ ಕೂಡ ಕನ್ನಡಕ್ಕೆ ಬದ್ಧತೆಯನ್ನು ಯಾರೂ ಕೂಡ ತೋರ್ತಾ ಇಲ್ಲ. ಹಾಗಾಗಿ ಇವತ್ತು ವಿಧಾನಸೌಧದಲ್ಲಿ ಕನ್ನಡದ ಬಗ್ಗೆ ದನಿ ಎತ್ತಕ್ಕಂತಹ ಒಂದೇ ಒಂದು ಪ್ರಾಣಿ ಕೂಡ ಇಲ್ಲ. ಮನುಷ್ಯರಿರಲಿ, ಶಾಸಕರಿರಲಿ, ವಿಧಾನಸೌಧದಲ್ಲಿ ಕನ್ನಡದ ಬಗ್ಗೆ ದನಿ ಎತ್ತಕ್ಕಂಥವ್ರ ಯಾರೂ ಇಲ್ಲ. ಎಲ್ಲ ದನಿಗಳನ್ನು, ಕನ್ನಡದ ದನಿಗಳನ್ನು ಅಡಗಿಸಿರ್ತಕ್ಕಂಥವ್ರು ನಮ್ಮ ರಾಜಕಾರಣಿಗಳು. ಇವತ್ತು ರಾಜಕಾರಣಿಗಳು ಬದ್ಧತೆಯನ್ನು ತೋರೋದಿಲ್ಲ. ತಮ್ಮ ಸ್ವಾರ್ಥಕ್ಕೋಸ್ಕರ ತಮ್ಮ ಸ್ವಾರ್ಥಕ್ಕೋಸ್ಕರ ಕನ್ನಡವನ್ನು, ಕನ್ನಡ ಭಾಷೆಯನ್ನು, ಕನ್ನಡಿಗರನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ನೋಡಿ, ಇವತ್ತು ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಪುರುಷೋತ್ತಮ ಬಿಳಿಮಲೆ ಅಂತೇಳಿ ಪ್ರೊಫೆಸರು, ಅವ್ರನ್ನ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರು ಇಲ್ಲಿ ತನಕ ಎಲ್ಲಿದ್ದರು? ಕನ್ನಡದ ಬಗ್ಗೆ ಏನು ಹೋರಾಟ ಮಾಡಿದ್ದಾರೆ? ಕನ್ನಡದ ಬಗ್ಗೆ ಕನ್ನಡದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ ಅವರು. ಕನ್ನಡದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿರ್ತಕ್ಕಂಥ ಇವತ್ತು ಬೀದಿನಲ್ಲಿದ್ದಾರೆ. ಇವರೆಲ್ಲರೂ ಹೈಟೆಕ್ಕಾಗಿ ನಮ್ಮ ಪುರುಷೋತ್ತಮ ಬಿಳಿಮಲೆ ಇರ್ಬೋದು, ಇವತ್ತು ಯಾರು ಯಾರು ಕನ್ನಡದ ಹೆಸರಿನಲ್ಲಿ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೋ ಅವರನ್ನು ಜೆ ಎನ್ ಯು ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ರು ಅವರು, ಅವ್ರನ್ನ ತಗೊಬಂದು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ? ಬರ್ತಾರೆ, ಒಂದು ಮೀಟಿಂಗ್ ಮಾಡ್ತಾರೆ, ಕಾಫಿ ಟೀ ಕುಡ್ಕೋತಾರೆ, ಮನೆಗೆ ಹೋಗ್ತಾರೆ. ಕನ್ನಡದ ಬಗ್ಗೆ ನಿಜವಾಗಿ ಕಾಳಜಿ ಇರ್ತಕ್ಕಂತಹ ಕನ್ನಡ ಹೋರಾಟಗಾರರನ್ನು ಅಂಥ ಸ್ಥಾನಕ್ಕೆ ತರಬೇಕು. ಯಾರು ಕೂಡ ಅದನ್ನು ಕೇಳ್ತಾ ಇಲ್ಲ, ತರ್ತಾ ಇಲ್ಲ. ಅವರಿಷ್ಟು ಬಂದವ್ರನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷನಾಗಿ ನೇಮಿಸ್ತಾರೆ. ಇದು ಎಂಥ ದುರಂತ ನಮ್ಮಲ್ಲಿ. ಅವ್ರಿಗೇನು ಕಾಳಜಿ ಇದೆ ಕನ್ನಡದ ಬಗ್ಗೆ? ಲಕ್ಷಾಂತರ ರೂಪಾಯಿ ಸಂಬಳ ತಗೊಂಡು ವರ್ಷಾನ್ಗಟ್ಲೆ ಇಪ್ ಮೂವತ್ತು ನಲ್ವತ್ತು ವರ್ಷ ಅವರು ಇದ್ದರು. ಅಂಥವ್ರನ್ನ ತಗೊಬಂದು ನಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷನಾಗಿ ಮಾಡ್ಕೋತೀವಿ. ಅವ್ರೇನು ಮಾಡ್ತಾರೆ? ಇಂಥದ್ದೇ ನಮ್ಮಲ್ಲಿ ಆಗ್ತಾ ಇರೋದು. ಹಾಗಾಗಿ ನೋಡಿ, ಇವತ್ತು ವಾಟಾಳ್ ನಾಗರಾಜ್ ಅಂತವ್ರು ಬೀದಿಲಿದ್ದಾರೆ. ಒಬ್ಬ ಕನ್ನಡ ಹೋರಾಟಗಾರರನ್ನ ನಾವು ವಿಧಾನಸಭೆಗೆ ಅಥವಾ ವಿಧಾನ ಪರಿಷತ್ಗೆ ಕಳ್ಸೋಕ್ಕಾಗ್ತಾ ಇಲ್ಲ. ನಾಮನಿರ್ದೇಶನ ಮಾಡಿ ಕಳಿಸ್ತಾ ಇರೋದೆಲ್ಲ ಯಾರನ್ನ? ಕನ್ನಡವನ್ನು, ಕನ್ನಡದ ಬಗ್ಗೆ ಕಾಳಜಿ ಇರಲ್ಲ. ಇವತ್ತೆಲ್ಲ ಒಂದೊಂದು ಸ್ಥಾನಕ್ಕೂ ಒಂದೊಂದು ರೇಟ್ ಫಿಕ್ಸ್ ಆಗ್ಬಿಟ್ಟಿದೆ. ವಿಧಾನ ಪರಿಷತ್ ಎಮ್ ಎಲ್ ಸಿ ಇರ್ಬೋದು, ವಿಧಾನ ಪರಿಷತ್ ಯಾವುದಕ್ಕೆ ಇರ್ಬೋದು. ಹಾಗಾಗಿ ಇವತ್ತು ಕೊಂಡುಕೊಂಡ ಸ್ಥಾನಗಳೇ ಎಲ್ಲ. ಹಾಗಾಗಿ ಪ್ರಾಮಾಣಿಕವಾಗಿರ್ತಕ್ಕಂಥವ್ರಿಗೆ, ಪ್ರಾಮಾಣಿಕವಾಗಿ ಕನ್ನಡದ ಬಗ್ಗೆ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರಿಗೆ ಯಾವ ಸ್ಥಾನಮಾನವೂ ಇಲ್ಲ. ನಾನು ಮೊದಲೇ ಹೇಳಿದ ಹಾಗೆ ಇವತ್ತು ಪುರುಷೋತ್ತಮ ಬಿಳಿಮಲೆ ಪ್ರೊಫೆಸರ್ ಏನಿದಾರೋ ಅವ್ರು ಏನು ಮಾಡಿದ್ದಾರೆ ಕನ್ನಡಕ್ಕೆ, ಅವ್ರನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರು ಮಾಡಿದ್ದಾರೆ. ಅವರು ಯಾವ ಅಭಿವೃದ್ಧಿಯನ್ನು ಮಾಡ್ತಾರೆ? ಸ್ವತಃ ಅವ್ರನ್ನ ಯಾರು ಮಾಡಿರ್ತಾರೋ, ಯಾರು ಅವ್ರನ್ನ ನೇಮಕಾತಿ ಮಾಡಿರ್ತಾರೋ ಅಂಥವರ ಅಭಿವೃದ್ಧಿಯನ್ನು ಮತ್ತೆ ಸ್ವಯಂ ಸೊಮ್ಮ ತಮ್ಮ ಸ್ವಂತ ಅಭಿವೃದ್ಧಿಯನ್ನು ಮಾಡ್ಕೋತಾರೆ. ಅವರಿಂದ ಕನ್ನಡ ಖಂಡಿತವಾಗಿ ಉದ್ಧಾರ ಆಗೋದಿಲ್ಲ. ಹಾಗಾಗಿ ನೋಡಿ, ಇವತ್ತು ನಮ್ಮ ರಾಜಶೇಖರ್ ಅವರಿದ್ದಾರೆ, ಈ ಸಂಘ ಸಂಘಟನೆಯನ್ನು ಮಾಡಿದ್ದಾರೆ, ಮತ್ತು ನಮ್ಮ ಡಿ ಪಿ ಕೆ ಅವರಿದ್ದಾರೆ. ಇಂಥವರೆಲ್ಲ ಬೀದಿಲಿ ಕೂತ್ಕೊಂಡು ಹಿಂಗೆ ಕಿಚ್ಚಾಡ್ಕೊಂಡು ನಾವುಗಳು ಕನ್ನಡ ನಾಮಫಲಕವನ್ನು ನಮ್ಮ ನಾಡಿನಲ್ಲಿ ನಾವು ಕನ್ನಡ ನಾಮಫಲಕವನ್ನು ಬರೆಯಿರಿ ಬರೆಯಿರಿ ಅಂತೇಳಿ ನಾವು ಕಿಚ್ಚಾಡಬೇಕು. ಬಹುಶಃ ಕುವೆಂಪು ಅವ್ರು ಹೇಳ್ತಾರೆ, ಒಂದು ಕಾಲದಲ್ಲಿ ಹೇಳಿದ್ದಾರೆ, ಕನ್ನಡಕ್ಕಾಗಿ ಕೈ ಎತ್ತಿ ನಿಮ್ಮ ಕೈ ಕಲ್ಪವೃಕ್ಷವಾಗುತ್ತದೆ ಅಂತ. ಇವತ್ತು ಕೈ ಎತ್ತಿದ್ರೆ ಕೈ ಕಲ್ಪವೃಕ್ಷ ಆಗಲ್ಲ. ಆ ಕೈಯನ್ನು ಮಡಗಿಸ್ತಾರೆ ಕೆಳಗಡೆಗೆ. ಅಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇವತ್ತು ಇಲ್ಲಿಂದ ಜಾಥಾ ಹೊರಡ್ತಾ ಇದೆ ನಮ್ಮ ರಾಜಶೇಖರ್ ನೇತೃತ್ವದಲ್ಲಿ. ಈ ಜಾಥಾ ಡಿ ಸಿ ಆಫೀಸ್ ತಲುಪೋದ್ರೊಳಗಡೆ ಯಾವ ಯಾವ ಏನು ಬೇಕಾದ್ರೂ ಆಗ್ಬೋದು. ಹಾಗಾಗಿ ಕನ್ನಡಕ್ಕೆ ಕನ್ನಡಿಗರೇ ಇವತ್ತು ದ್ರೋಹ ಮಾಡ್ತಾ ಇರೋದು ನನ್ನ ಪ್ರಕಾರ. ಕನ್ನಡ ಇವತ್ತು ಉದ್ಧಾರ ಆಗ್ಬೇಕಂತ ಹೇಳಿದ್ರೆ ಕನ್ನಡಿಗರು ಜಾಗೃತರಾಗಬೇಕು. ನಾನು ಆಗಾಗ್ಗೆ ಹೇಳ್ತಾ ಇರ್ತೀನಿ, ಬೆರಳುಗಳಾಗಬಾರ್ದು, ನಾವು ಮುಷ್ಟಿ ಆಗಬೇಕು, ಒಗ್ಗಟ್ಟಾಗಬೇಕು. ಇವತ್ತು ನೋಡಿ ಎಷ್ಟೊಂದು ಕನ್ನಡ ಸಂಘ ಸಂಸ್ಥೆಗಳಿವೆ. ಇಷ್ಟು ಸಂಘಟನೆ ಮಾಡಿ ಇವ್ರು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ. ಎಲ್ಲರೂ ರಾಜ್ಯಾಧ್ಯಕ್ಷರುಗಳೇ, ಪ್ರತಿಯೊಬ್ಬರು ರಾಜ್ಯಾಧ್ಯಕ್ಷರುಗಳೇ, ಯಾರೂ ಕೂಡ ಒಗ್ಗಟ್ಟಾಗಲ್ಲ. ಒಗ್ಗಟ್ಟಿಲ್ಲದೆ ಒಗ್ಗಟ್ಟಿಲ್ಲದೆ ನಾವು ಏನನ್ನೂ ಸಾಧಿಸೋಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳು ಇಂಥದ್ದು, ಈಗ ನಮ್ಮ ರಾಜಶೇಖರ್ ಅವರು ಇಂಥದ್ದೊಂದು ಜಾಥಾ ಏರ್ಪಾಡು ಮಾಡಿದ್ದಾರೆ. ವಾಲಂಟಿಯರಾಗಿ ಬರಬೇಕು, ಸ್ವಯಂ ಜಾಗೃತರಾಗಿ ಬರಬೇಕು. ಇವತ್ತು ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ಕನ್ನಡಿಗರು ಜಾಗೃತರಾಗಬೇಕು. ನಮ್ಮ ಮನೆಗೆ ಬೆಂಕಿ ಬೀಳ್ತಾ ಇದೆ. ಒಂದು ಕಾಲದಲ್ಲಿ ನಮ್ಮ ಕೈಯಾರ ಕೀರ್ಣರ ಹೇಳ್ತಾ ಇದ್ರು, ಕನ್ನಡದ ಮನೆಗೆ ಬೆಂಕಿ ಬಿದ್ದಿದೆ, ಎಲ್ಲರೂ ಓಡೋಡಿ ಬನ್ನಿ, ಗುದ್ಲಿ ಆರೆ ಪಿಕಾಸಿ ಎಲ್ಲ ತಗೊಬನ್ನಿ ಅಂತ ಹೇಳೋರು. ಗಡಿನಾಡನ್ನ ಕಾದ್ರು ಅವರು. ಕೊನೆಗೂ ಕೂಡ ಕಾಸರಗೋಡಲ್ಲಿದ್ದರು. ಕಾಸರಗೋಡನ್ನ ಕನ್ನಡಕ್ಕೆ ಸೇರಬೇಕು ಅಂತ ಅವರು ಸಾಯೋ ತನಕ ಹೋರಾಟ ಮಾಡಿದ್ರು. ಅವ್ರು ಸತ್ರು ಕೂಡ ಅದನ್ನು ನಮಗೆ ಸೇರ್ಸೋಕ್ಕಾಗಲಿಲ್ಲ. ಹಾಗಾಗಿ ಇದಕ್ಕೆಲ್ಲ ಮೂಲ ಕಾರಣ ಬದ್ಧತೆ ಇಲ್ಲ. ನಮ್ಮನ್ನು ಆಳ್ತಕ್ಕಂಥವ್ರಿಗೆ ಬದ್ಧತೆ ಇಲ್ಲ. ಅದು ಯಾವುದೇ ಪಕ್ಷ ಇರ್ಬೋದು, ನಾವು ಕನ್ನಡಿಗರು, ನಮ್ಗೊಂದೇ ಪಕ್ಷ, ಕನ್ನಡವೇ ನಮ್ಮ ಪಕ್ಷ, ಕನ್ನಡವೇ ನಮ್ಮ ದೇವರು, ಕನ್ನಡವೇ ನಮ್ಮ ಭಾಷೆ, ಕನ್ನಡವೇ ನಮ್ಮ ಜಾತಿ. ಹಾಗಾಗಿ ಕನ್ನಡಕ್ಕೆ ನಾವೆಲ್ಲ ಒಂದುಗೂಡಬೇಕು. ಈಗಲಾದರೂ ಕೂಡ ನಾವು ಎಚ್ಚೆತ್ಕೊಂಡು ಕನ್ನಡದ ಬಗ್ಗೆ ನಾವು ಅಭಿಮಾನವನ್ನು ತೋರಿಸಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ಕನ್ನಡಿಗರು ಅನಾಥರಾಗಿ ಕನ್ನಡ ಅಂತ ನಾವು ಕೂಗಿದ್ರೆ ನಮ್ಮ ಕತ್ತನ್ನ ಕುವೆಂಪು ಅವರು ಹೇಳ್ತಾರೆ, ಕನ್ನಡಕ್ಕಾಗಿ ಕುರಳೆತ್ತಿ ಪಾಂಚಜನ್ಯ ಆಗುತ್ತೆ ಅಂತ. ಪಾಂಚಜನ್ಯ ಆಗಲ್ಲ, ಕನ್ನಡಕ್ಕಾಗಿ ನಾವು ಕೂಗಿದ್ರೆ ನಮ್ಮ ಕುರಳನ್ನೇ ಅಮುಕ್ಬಿಡ್ತಾರೆ. ಅಂಥ ಪರಿಸ್ಥಿತಿಲಿ ನಾವಿದ್ದೀವಿ. ಇವತ್ತು ಬೆಂಗಳೂರಲ್ಲಿ ನಿಮಗೆಲ್ಲ ಗೊತ್ತಿದೆ, ನಾವು ಮೈಸೂರು ಎಷ್ಟೋ ವಾಸಿ ಆದರೂ ಕೂಡ ಇದೊಂದು ಜನ ಜಾಗೃತಿ. ಇಂಥ ಜಾಗೃತಿಗೆ ಪ್ರತಿಯೊಬ್ಬರು ಸಾವಿರ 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 ಸಂಖ್ಯೆಯಲ್ಲಿ ಬರಬೇಕಾಯಿತು. ಆದರೂ ಕೂಡ ಇಷ್ಟು ಕಷ್ಟಪಟ್ಟು ಇವ್ರು ಮಾಡೋದ್ರಿಂದ ಇಷ್ಟು ಜನ ಸೇರಿರೋದೇ ಇದೊಂದು ದೊಡ್ಡ ಸಾಧನೆ ಅಂತ ನಾನಾದರೂ ಕೂಡ ಭಾವಿಸ್ತೀನಿ. ಹಾಗಾಗಿ ಇನ್ನು ಮುಂದಾದರೂ ಕೂಡ ಕನ್ನಡಿಗರು ಸ್ವಯಂ ಜಾಗೃತರಾಗಿ, ದಂಗೆ ಏಳಿ ಅಂತ ಹೇಳಲ್ಲ ನಾನು, ಸ್ವಯಂ ಜಾಗೃತರಾಗಿ ಎಲ್ಲರೂ ಒಕ್ಕೊರ್ಲಿಂದ ಕೂಗಬೇಕು. ಎಲ್ಲರೂ ಒಕ್ಕೊರ್ಲಿಂದ ನಾವೆಲ್ಲರೂ ಒಂದಾದ್ರೆ ಮಾತ್ರ ಮುಷ್ಟಿ ಆಗಬೇಕು. ಬೆರಳುಗಳಾದರೆ ಮುರಿದಾಕ್ಬಿಡ್ತಾರೆ ಬೆರಳುಗಳನ್ನ.
ಬೆರಳುಗಳನ್ನ ಒಂದೊಂದು ಬೆರಳು ಮುರಿದಾಕ್ಬಿಡ್ತಾರೆ. ಮುಷ್ಟಿ ಆದರೆ ನಾವು ಗುದ್ದಾದರೂ ಕೂಡ, ರಾಜಕಾರಣಿಗಳ ಹತ್ರ ಗುದ್ದಾಡಾದರೂ ಕೂಡ ನಮ್ಮ ಕನ್ನಡ ಭಾಷೆಯನ್ನು ಉಳಿಸ್ಕೋಬೋದು. ಆ ಉಳಿಸ್ತಕ್ಕಂಥ ಶಕ್ತಿ ಪ್ರತಿಯೊಬ್ಬ ಕನ್ನಡಿಗರಿಗೂ ಬರಬೇಕು. ಅದು ಬರಬೇಕು ಅಂತ ಹೇಳಿದ್ರೆ ಒಗ್ಗಟ್ಟಾಗಬೇಕು.
ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜ ಮಹಾರಾಜರು ಆಳದಂಥ ನಾಡಲ್ಲಿ ಕನ್ನಡ ವಿರೋಧಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅಕ್ರಮಗಳು, ಅನ್ಯಾಯಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು ದಿನದಿಂದ ದಿನ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಅಧಿಕಾರಿಗಳ ಬೇಜವಾಬ್ದಾರಿತನ, ರಾಜಕಾರಣಿಗಳ ದುರಾಡಳಿತ. ರಾಜಕಾರಣಿಗಳು ಇವತ್ತು ಏನು ಚುನಾವಣೆಯಲ್ಲಿ ಏನು ಹಣ ಖರ್ಚು ವ್ಯಯ ಮಾಡಿರ್ತಾರೆ, ಆ ಹಣಕ್ಕೆ ನೂರು ಪಟ್ಟು ಹಣ ಸಂಪಾದನೆ ಮಾಡೋ ದಿಕ್ಕಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಇವತ್ತು ಹಣ ಗುಳ ಮಾಡೋಕ್ಕೋಸ್ಕರ ಪ್ರಕೃತಿ ಪರಿಸರ ಹಾಳು ಮಾಡಿ, ಕೆರೆ ಕಟ್ಟೆಗಳನ್ನ ಹಾಳು ಮಾಡಿ, ಕನ್ನಡದ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ, ಕನ್ನಡಿಗರ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ. ಅದಕ್ಕೋಸ್ಕರ ಕನ್ನಡ ನಾಡಿನ ಜನ ಒಗ್ಗಟ್ಟಾಗಬೇಕು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದ ಅವರ ತತ್ವ ಸಿದ್ಧಾಂತಗಳನ್ನ, ಬಸವಣ್ಣವರ ಆದರ್ಶವನ್ನ, ಅಂಬೇಡ್ಕರ್ ಅವರ ಸಂವಿಧಾನವನ್ನು ಪಾಲಿಸಬೇಕು, ನಾವೆಲ್ಲ ನಾಯಕರಾಗಬೇಕು ಅಂತ ಇವತ್ತು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಮಾನ್ಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೂ ಕಾಲ್ನಡಿಗೆ ಜಾಥಾ ಏ ಮಾಡಿ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ, ಪ್ರಧಾನಮಂತ್ರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ, ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಿಗೂ ಎಚ್ಚರಿಕೆ ನೀಡೋದ್ರ ಮೂಲಕ ನಮ್ಮ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಕರ್ನಾಟಕದ ನೆಲ, ಜಲ ಮತ್ತು ಇಲ್ಲಿನ ಸಂಪನ್ಮೂಲಗಳು ಇಲ್ಲಿನ ನೆ ಜನರಾದಂಥ ಕನ್ನಡಿಗರಿಗೆ ಸಲ್ಲಬೇಕಾದದ್ದು ನ್ಯಾಯಯುತವಾದಂಥ ನಮ್ಮ ಬೇಡಿಕೆ ಇದು. ಹಾಗಾಗಿ ಕರ್ನಾಟಕದಲ್ಲಿ ಉತ್ಪತ್ತಿಯಾಗುವಂತಹ ಯಾವುದೇ ಉದ್ಯೋಗಗಳಿರ್ಬೋದು, ಉದ್ದಿಮೆಗಳಿರ್ಬೋದು, ಗುತ್ತಿಗೆಗಳಿರ್ಬೋದು ಕನ್ನಡಿಗರ ಕೈಯಲ್ಲಿರಬೇಕು. ಕನ್ನಡಿಗರು ಆ ಗುತ್ತಿಗೆಗಳನ್ನು, ಆ ಒಂದು ಕಾರ್ಖಾನೆಗಳನ್ನು, ಉದ್ಯಮಗಳನ್ನು ಮತ್ತು ಉದ್ಯೋಗಗಳನ್ನು ಪಡೆಯುವಲ್ಲಿ ಮುಂಚೂಣಿನಲ್ಲಿರಬೇಕು. ಆ ಕಾರಣದಿಂದ ನಾವು ಕನ್ನಡಿಗರ ಕೈಗೆ ಉದ್ಯೋಗಗಳು ದೊರಕಬೇಕು ಅಂತೇಳಿ ಕರ್ನಾಟಕದ ಉದ್ಯೋಗಗಳು ಕನ್ನಡಿಗರಿಗೆ ಸಿಗಲಿ ಎಂಬ ಆಶೋತ್ತರವನ್ನು ಇಟ್ಟುಕೊಂಡು ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಹೋರಾಟ ಸಮಿತಿ ಹಾಗೂ ಕನ್ನಡಾಂಬೆ ರಕ್ಷಣಾ ವೇದಿಕೆ ಜಂಟಿ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಜಿಲ್ಲಾಧಿಕಾರಿಗಳಿಗೆ ನಾಮಫಲಕ ಅಭಿಯಾನ ಮತ್ತು ಅರವ ಶೇಕಡ ಅರವತ್ತರಷ್ಟು ಏನು ಸರ್ಕಾರದ ಆದೇಶ ಇದೆ ಅದರಂತೆ ನಾಮಫಲಕಗಳನ್ನು ಕನ್ನಡ ಭಾಷೆಯಲ್ಲಿ ಮತ್ತು ಆಂಗ್ಲ ಭಾಷೆಯಲ್ಲಿ ನಲವತ್ತು ಪರ್ಸೆಂಟ್ ಶೇಕಡ ಏನಿದೆ ಅದ್ರ ಪ್ರಕಾರ ಅಳವಡಿಸಬೇಕು ಮೈಸೂರಿನಲ್ಲಿ ಅಂತ ಕೋರ್ಕೊಳ್ತಾ, ಹಾಗೂ ಮೈಸೂರು ಮೈಸೂರು ಸುತ್ತಮುತ್ತಲೂ ಇರತಕ್ಕಂಥ ನಂಜನಗೂಡು ಕೈಗಾರಿಕಾ ಪ್ರದೇಶ, ಮೈಸೂರು ಕೈಗಾರಿಕಾ ಪ್ರದೇಶ, ರಾಜ್ಯದ ಎಲ್ಲ ಕೈಗಾರಿಕಾ ಪ್ರದೇಶಗಳಲ್ಲಿ ಕನ್ನಡಿಗರಿಗೆ, ಸ್ಥಳೀಯರಿಗೆ ಉದ್ಯೋಗಗಳನ್ನು ಶೇಕಡ ನೂರಕ್ಕೆ ನೂರರಷ್ಟು ಎ ದರ್ಜೆ, ಬಿ ದರ್ಜೆ, ಸಿ ಮತ್ತು ಡಿ ದರ್ಜೆ ನೌಕರಿಗಳನ್ನು ಕಾಯಂಗೊಳಿಸಬೇಕು ಅಂತ ಕೋರ್ಕೊಳ್ತಾ, ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕದ ಉದ್ಯೋಗಗಳನ್ನು ಕನ್ನಡಿಗರ ಮೀಸಲಿಡುವ ವಿಧೇಯಕವನ್ನು ಮಂಡನೆ ಮಾಡ್ತೀವಿ ಅಂತೇಳಿ ನಮಗೆ ಮೋಸ ಮಾಡಿದ್ದಾರೆ. ಮೈಸೂರಿನವರೇ ಆದಂಥ ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡಿಗರಿಗೆ ಮೋಸ ಮಾಡಿರೋದು ತರವಲ್ಲ. ಹಾಗಾಗಿ ಈ ಕೂಡಲೇ ಮುಂದಿನ ಅಧಿವೇಶನದಲ್ಲಿ ಕನ್ನಡಿಗರ ಉದ್ಯೋಗಕ್ಕಾಗಿ ವಿಧೇಯಕವನ್ನು ಮಂಡನೆ ಮಾಡಲಿ ಅಂತೇಳಿ ನಾವೆಲ್ಲರೂ ಆಗ್ರಹವನ್ನು ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಕನ್ನಡಾಂಬೆ.